ಹಲೋ, ಹಾಯ್, ನಮಸ್ಕಾರ. ನಮ್ಮ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ. Ninadena ಇಂದಿನ ಸಂಚಿಕೆಯಲ್ಲಿ ಅಂದರೆ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂದರೆ, ಈ ಕಡೆ ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಬಂದಾಗ ವಸುನ ನೋಡಿ ವೇದಾಗೆ ಹಳೆ ನೆನಪು ಬರುತ್ತೆ. ನೀವು ನೀವು ಅಂತ ಹೇಳಿದಾಗ ನೆನ್ಪು ಮಾಡ್ಕೋ ವೇದ, ವೇದ ನಾನು ವಸು ವೇದ, ನಿನ್ನ ಅಕ್ಕ ವೇದ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಆವಾಗ ಇವಳಿಗೆ ನೆನಪು ಬರುತ್ತೆ. ಎಲ್ಲ ನೋಡ್ಬಿಟ್ಟು ಅಲ್ಲಿ ದೇವಸ್ಥಾನದೆಲ್ಲ ನೋಡಿಬಿಟ್ಟು ಇವಳಿಗೆ ನೆನಪಾಗುತ್ತೆ. ನೆನಪಾಗ್ಬಿಟ್ಟು ಪ್ರೀತಮ್ಗೆ ತರಾಟೆ ತೊಗೊತಾರೆ. ಏನು ಪ್ರೀತಮ್, ಎಷ್ಟೊಂದು ಕೆಟ್ಟವನಾಗ್ಬಿಟ್ಟೆ ಪ್ರೀತಮ್ ನೀನು, ನೀನು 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 ಏನು ಅಂತ ಎಲ್ಲ ಗೊತ್ತಾಗ್ಬಿಡ್ತು ಪ್ರೀತಮ್ ನನಗೆ. ಇಷ್ಟೊಂದು ನಾನು ವಿಕ್ರಮ್ ಹೆಂಡತಿ ಅಂತ ಗೊತ್ತಾಗ್ಬಿಟ್ಟು ನೀನು ಇಷ್ಟೆಲ್ಲ ಆಡ್ದೆಲ್ಲ ನನ್ನ ಜೊತೆ ಆಟನ. ಯಾಕೋ ಪ್ರೀತಮ್ ಈ ಥರ ಆಡಿದೆ? ನೀನು ಒಳ್ಳೆ ಫ್ರೆಂಡು ಅಂತ ಅಂದ್ಕೊಂಡಿದ್ದೆ ನಾನು ನಿನ್ನನ್ನು, ಈ ಥರ ಆಡ್ಬಿಟ್ಟ ನೀನು. ಯಾವತ್ತಿದ್ರೂ ನಾನು ವಿಕ್ರಮ್ ಯಾವತ್ತಿದ್ರೂ ಗಂಡ ಹೆಂಡತಿ ಒಂದೇ ನಾವಿಬ್ಬರು ಅಂತ ಹೇಳ್ಬಿಟ್ಟು ಈ ಕಡೆ ವೇದ ಇವ್ರಿಗೆ ಪ್ರೀತಮ್ಗೆ ಬೈತಾ ಇರ್ತಾಳೆ. ಬಟ್ ಪ್ರೀತಮು ಯಾವುದಕ್ಕೂ ಜಗ್ಗೋದಿಲ್ಲ. ಪ್ರೀತಮ್ ನೀನು ಯಾವಾಗಲೂ ನನಗೆ ಸಿಗಬೇಕು ಆ ಥರನೇ ಅಂತ ಹೇಳ್ತಾ ಇರ್ತಾರೆ. ಬಟ್ ಏನು ಮಾಡೋದು, ಪ್ರೀತಮ್ ಇದು ಮಾಡೋದೇ ಇಲ್ಲ. ಆವಾಗ ವೇದ ಮತ್ತು ವಿಕ್ರಮು ಇಬ್ಬರು ಒಂದಾಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆ ಇನ್ನೇನು ಅಂದರೆ ಇದೇ ಈ ಲಾಸ್ಟ್ ಕೊನೆಯ ಸಂಚಿಕೆ ಆಗಿರೋದ್ರಿಂದ ಮುಂದೇನು ಇದು ಆಗೋದಿಲ್ಲ. ವೇದ ಕೊನೆಗೂ ವಿಕ್ರಮ್ ಮತ್ತು ವೇದ ಒಂದಾದರು ಅಂತ ಹೇಳ್ಬೋದು.